ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸಂದ್ರ, ಹೇಳ್ಕೊಂಡು ನಮ್ಮ ವಿಷಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ನಿನ್ನೆ ನಿಮ್ಗೊಂದು ಅಪ್ಡೇಟ್ ಕೊಟ್ಟಿದ್ದೆ, ಅದೇನಪ್ಪ ಅಂತಂದ್ರೆ ಬೈಕ್ ಟ್ಯಾಕ್ಸಿ, ಅದರಲ್ಲೂ ಊಬರ್ ಬೈಕ್ ಟ್ಯಾಕ್ಸಿ ಮತ್ತೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಕೆಲವೊಂದು ದಿನಗಳಿಂದ ಏನೆಲ್ಲ ಆಗ್ತಾ ಇದೆ. ಬೈಕ್ ಟ್ಯಾಕ್ಸಿ ಇದ್ದಕ್ಕಿದ್ದಂತೆ ಆನ್ ಆಗಿದ್ದು, ಅದಾದಮೇಲೆ ಒಂದು ಅಪ್ಲಿಕೇಶನ್ ಅಂದರೆ ಊಬರ್ ಅವರು ಆಫ್ ಮಾಡ್ಕೊಂಡ್ರು, ಮತ್ತೆ ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡೋದ್ರಿದ್ದಾರೆ. ಮತ್ತೆ ಈಗ ಒಂದು ಪದ ಯೂಸ್ ಮಾಡ್ತಿದ್ದಾರೆ ಈ ಕಂಪ್ನಿಗಳು, ಸ್ವಲ್ಪ ಎಲ್ಲ ಕಂಪ್ನಿಯವರು. ಏನಪ್ಪ ಅಂತಂದರೆ ಡೈರೆಕ್ಟ್. ನಿನ್ನೆನೆ ನಿಮಗೆ ಊಬರ್ ಅನ್ನೋ ಮತ್ತೆ ಬಂದಿದೆ ಅನ್ನೋ ಆ- ಆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವರು ಡೈರೆಕ್ಟ್ ಅನ್ನೋ ಪದನ ಯೂಸ್ ಮಾಡ್ತಿದ್ದಾರೆ. ಇದರ ಅರ್ಥ ಏನು, ಇದರಿಂದ ಏನು ಪ್ಲಸ್ಸು ಮೈನಸ್ಸು, ಇದರಿಂದ ನಮ್ಮ ರೈಡರ್ಸ್ಗೆ ಏನಾದರೂ ತೊಂದರೆ ಆಗುತ್ತಾ, ಇಲ್ಲ ಇದರಿಂದ ಏನಾದರೂ ನಮ್ಮ ರೈಡರ್ಸ್ಗೆ ಒಳ್ಳೇದಾಗುತ್ತಾ, ಇದು ಅರ್ಥ ಏನು ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ. ಸೊ ಇದರಿಂದ ನಾನು ರಿಸರ್ಚ್ ಮಾಡಿದಾಗ ನಮ್ಮ ಬ್ರದರ್, ನಮ್ಮ ರಘು ಬ್ರೋ ಅವ್ರು ಕಳಿಸ್ಕೊಟ್ರು. ಟೈಮ್ಸ್ ಆಫ್ ಇಂಡಿಯಾ ಒಂದರಲ್ಲಿ ಒಂದು ಆರ್ಟಿಕಲ್ ಬಂದೈತೆ. ಈ ಒಂದು ಆರ್ಟಿಕಲ್ ಏನಂತ ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಓಕೆನಾ? ಅದನ್ನು ಇಂಗ್ಲೀಷಲ್ಲಿ ಐತೆ, ನಾನು ಕನ್ವರ್ಟು ಕನ್ನಡ ಕನ್ವರ್ಟ್ ಮಾಡಿದ್ದೀನಿ, ಟ್ರಾನ್ಸ್ಲೇಟ್ ಮಾಡಿದ್ದೀನಿ. ಬಟ್ ಕೆಲವೊಂದು ಪದಗಳು ಮಿಸ್ ಮ್ಯಾಚ್ ಆಗ್ಬೋದು because ಟ್ರಾನ್ಸ್ಲೇ ಟ್ರಾನ್ಸ್ಲೇಟ್ ಮಾಡುವಾಗ. ಸೊ ಓದ್ ಹೇಳ್ತೀನಿ ನಿಮಗೆ, ಇದ್ರ ಅರ್ಥ ತಿಳ್ಕೊಳ್ಳಿ. ಏನಕ್ಕಂತಂದರೆ ಈ ಕಂಪ್ನಿಯವರು ನಮ್ಮನ್ನು, ನಮ್ಮ ಕಷ್ಟಗಳನ್ನ, ನಮಗಿರುವಂಥ ತೊಂದರೆಗಳನ್ನ ಯಾವ ರೀತಿ ಯೂಸ್ ಮಾಡ್ಕೊತಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಯಾರೆಲ್ಲ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದೀರಾ, ಸೊ ದಯವಿಟ್ಟು ಅವರು ಈ ವಿಡಿಯೋನ ನೋಡಲೇಬೇಕು. ಅದಾದಮೇಲೆ ಈ ವಿಡಿಯೋನ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದೀರಾ ಅವ್ರಿಗೆ ಮೊದಲನೇದಾಗಿ ಶೇರ್ ಮಾಡಿ. ಸೊ ಈಗ ಒಂದು ಉದ್ಯಮದ ಆಂತರಿಕ ಮೂಲದ ಪ್ರಕಾರ ಹೈಕೋರ್ಟ್ ಆದೇಶವು ಸೇವೆಗಳನ್ನು ಅನುಮತಿಸಲಾಗಲಿಲ್ಲ. ಅಂದರೆ ಒಂದು ಸ್ಟೇಟ್ಮೆಂಟ್, ಅಂದರೆ ಯಾವುದೋ ಒಂದು ಆರ್ಟಿಕಲ್ ಅಲ್ಲಿ ಬಂದಿದೆ, ಹೈಕೋರ್ಟ್ ಆದೇಶವು ಸೇವೆಗಳನ್ನು ಅನುಮತಿಸಲಾಗಲಿಲ್ಲ ಅಂತ ಬಂದೈತೆ, ಓಕೆ, ಎಂದು ಸ್ಪಷ್ಟಪಡಿಸಿದೆ. ನಂತರ ಊಬರ್ ಮತ್ತು ಓಲಾ ಅವುಗಳನ್ನು ನಿಷ್ಕ್ರಿಯಗೊಳಿಸಿದವು. ರ್ಯಾಪಿಡೋ ತನ್ನ ಪ್ಲಾಟ್ಫಾರ್ಮ್ ಬಳಸುವ ಸವಾರರಿಂದ ಶುಲ್ಕ ಅಥವಾ ಕಮಿಷನ್ ಸಂಗ್ರಹಿಸದೆ ಮುಂದುವರಿಯಬಹುದು. ರ್ಯಾಪಿಡೋ ಸಾರಿಗೆ ಇಲಾಖೆಯನ್ನು ಸಂಪರ್ಕಿಸಿ ತಾತ್ಕಾಲಿಕ ವ್ಯವಸ್ಥೆಯಾಗಿ ಯಾವುದೇ ಶುಲ್ಕ ಅಥವಾ ಕಮಿಷನ್ ಇಲ್ಲದೆ ಬೈಕ್ ಸವಾರರು ತಮ್ಮ ಪ್ಲಾಟ್ಫಾರ್ಮ್ ಬಳಸಲು ಅನುಮತಿ ಕೋರಿದೆ ಎಂದು ಹೇಳಲಾಗಿದೆ. ತನ್ನ ಅಪ್ಲಿಕೇಶನ್ನಲ್ಲಿ ರ್ಯಾಪಿಡೋ ಬೈಕ್ ಡೈರೆಕ್ಟ್ ಅನ್ನು ಈಗ ವಿವರಿಸುತ್ತದೆ, ಪರಿಶೀಲಿಸಿದೆ ಗ್ರಾಹಕರೊಂದಿಗೆ, ಅಂದರೆ verified customers, verify okay bike taxi ಕ್ಯಾಪ್ಟನ್ಗಳನ್ನು ನೇರವಾಗಿ ಸಂಪರ್ಕಿಸುವ ಒಂದು ಲೀಡ್ ಜನರೇಷನ್ ಸೇವೆ. ಈ ಬೇಡಿಕೆ ಉತ್ಪಾದನೆಯ ಕ್ಯಾಪ್ಟನ್ಗಳಿಗೆ ಸ್ಥಿರವಾದ ಜೀವನೋಪಾಯವನ್ನು ಗಳಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಗ್ರಾಹಕರಿಗೆ ಪ್ರತಿದಿನ ಸುರಕ್ಷಿತ, ವಿಶ್ವಾಸಾರ್ಹ ಮತ್ತು ಕೈಗೆಟುಕುವ ಪ್ರಯಾಣವನ್ನು ಒದಗಿಸುತ್ತದೆ. ನಿಮ್ಗೇನು ಅರ್ಥ ಆಯಿತೋ ನನಗಂತೂ ಗೊತ್ತಿಲ್ಲ. ನನಗಂತೂ ಅರ್ಥ ಆಗಿದ್ದು ಕಂಪ್ನಿಯವರು ನಮ್ಮ ಕಷ್ಟನ, ನಮಗಿರೋಂಥ ಪ್ರಾಬ್ಲಮ್ಸ್ನ ಯಾವ ರೀತಿ ಯೂಸ್ ಮಾಡ್ಕೊತಾರೆ ಅಂತ. ಓಕೆ, ಇದನ್ನು ಇಂಗ್ಲೀಷಲ್ಲಿ ಒಂದು ಸರಿ ಓದ್ಬಿಡ್ತೀನಿ.
Rapido describe Bike Direct as a lead generation service connecting bike taxi captains directly with verified customer. This demand generation helps captains earn steady livelihood while offering customer safe, reliable and off affordable travel every day. Rapido Bike Direct is a free of cost in Karnataka with financially incentive charges for bike taxi captains. So ಇವ್ರು ಹೇಳ್ತಿರೋದು ಏನಪ್ಪ ಅಂತಂದರೆ, ಕಸ್ಟಮರ್ನ ನೀವು ಒಂದು ಕಸ್ಟಮರ್ನ ನೀವು ಡೆ ಒಂದು ಪರ್ಮನೆಂಟಾಗಿ ಪಿಕ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಬಿಡೋಂಥದ್ದು, ಅದರಲ್ಲೂ ಡೈರೆಕ್ಟಾಗಿ ಕಸ್ಟಮರಿಂದ ರೈಡರ್ಗೆ ಪೇ ಮಾಡೋಂಥದ್ದು. ಯಾವುದೇ ರೀತಿ ಕಮಿಷನ್ಸ್ ಕಟ್ಟಾಗಲ್ಲ, ಜಿ ಎಸ್ ಟಿ ಕಟ್ಟಾಗಲ್ಲ. ಸೊ ಯಾವುದೇ ರೀತಿ ನಿಮಗೆ ಇದಿರಲ್ಲ. ಸೊ ನೀವು ಡೈರೆಕ್ಟಾಗಿ ಕಸ್ಟಮರ್ನ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡಿಕೊಂಡು ನಿಮಗೆ ಕಸ್ಟಮರಿಂದ ಡೈರೆಕ್ಟಾಗಿ ಕ ಏನು ಅಮೌಂಟ್ ಬರುತ್ತೋ ಅದನ್ನು ತಗೊಳ್ಳೋವಂಥದ್ದು, ಕಂಪ್ನಿಯವ್ರು ಏನು ತಗೊಳ್ಳಲ್ಲ. ಸೊ ಅಂತ ಇವ್ರು ಹೇಳ್ತಾ ಇರೋದು. ಅಂದರೆ ಒಂದು ನಾನು ಹೇಳ್ಬೇಕು ಅಂದರೆ ಇದೊಂದು ಸೋಷಿಯಲ್ ಸರ್ವೀಸು. ಸೊ ಅಂದರೆ ನಮ್ಮ ರೈಡರ್ಸ್ಗೆ ತುಂಬ ಕಷ್ಟದಲ್ಲಿದ್ದಾರೆ. ಸೊ ಅವ್ರಿಗೋಸ್ಕರ ನಾವು ಈ ಥರ ಒಂದು ಆಪ್ಷನ್ನ ತಂದಿದ್ದೀವಿ ಅಂತ ಕಂಪ್ನಿಯವರು ಕ್ಲೈಮ್ ಮಾಡ್ಕೊತಾ ಇದ್ದಾರೆ. ಇದು ಯಾವ ರೀತಿ ಸರಿ, ಯಾವ ರೀತಿ ತಪ್ಪು ಅಂತ ನಮಗಂತೂ ಗೊತ್ತಿಲ್ಲ. ಯಾಕಂದರೆ ಇದರಿಂದ ನಮಗೆ ಒಳ್ಳೇದಾದರೆ ಸಾಕು, ಕೆಟ್ಟದಂತೂ ಆಗಬಾರ್ದು. ಏನಕ್ಕೆ ಅಂತಂದರೆ ನನಗನ್ಸಿರೋ ಪ್ರಕಾರ ಇವ್ರು ಹೇಳ್ತಿರೋದು ನಮ್ಮ ರೈಡರ್ಸ್ಗೆ ಈಗ ತುಂಬ ಕಷ್ಟದಲ್ಲಿದ್ದಾರೆ, ಅದಕ್ಕೋಸ್ಕರ ನಾವು ಈ ಪ್ಲಾಟ್ಫಾರ್ಮ್ನ ತಂದಿದ್ದೀವಿ. ಡೈರೆಕ್ಟ್ ಕಸ್ಟಮರಿಂದ ರೈಡರ್ಗೆ ಈ ಅಮೌಂಟ್ ಹೋಗುತ್ತೆ. ಸೊ ರೈಡರ್ಸ್ಗೆ ಲೈಫ್ಗೆ ಜೀವನೋಪಾಯ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದರೆ ನಾವೆಲ್ಲ ಹೋರಾಡ್ತಿರೋದು ಏನಕ್ಕಂತಂದರೆ, ಸಿ ಇನ್ the ಡೈರೆಕ್ಟಾಗಿ ಹೇಳಬೇಕು ಅಂದರೆ ನೋಡಿ, ನಾವು ಬೈಕ್ ಟ್ಯಾಕ್ಸಿನ ಬೇಕು, ಅದು ಯಾವ ರೀತಿ ಬೇಕು ಅಂತ ನಾವು ಹೋರಾಡ್ತಿದ್ವಿ ಅಂದರೆ, ನಾಳೆ ದಿವಸ ನಾವು ಕೆಲಸ ಮಾಡ್ತಿದ್ರೆ ಯಾರೋ ಬಂದು ಯಾವ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಅಡ್ಡ ಆಗ್ಬಿಟ್ಟು ನೀ ಏನೋ ಮಾಡ್ತಿದ್ಯಾ, ಆ ಕೆಲಸ ಮಾಡ್ಕೊಬೋದಿತ್ತು, ಈ ಕೆಲಸ ಮಾಡ್ಕೊಬೋದಿತ್ತು, ಇಂಥ ಚೀಪ್ ಕೆಲಸ ಯಾಕೋ, ಹಂಗೆ ಹಿಂಗೆ ಕಳ್ತನ ಮಾಡ್ಬೋದು, ಈ ಕೆಲ್ ಈ ಕೆಲಸ ಮಾಡ್ಬೋದು ಅಂತ ನಮ್ಮನ್ನ ಕೇಳೋಬಾರ್ದು. ಯಾರು ಬಂದ್ಬಿಟ್ಟು ನಮಗೆ ಸ್ವತಂತ್ರವಾಗಿ ಎಲ್ಲ ಡಾ ಲೀಗಲ್ ಆಗಿ ಡಾಕ್ಯುಮೆಂಟ್ಸ್ ಆಗಿ ನಮಗೆ ಮಾಡ್ಕೊಳ್ಳೋಕ್ಕೆ ಪರ್ಮಿಷನ್ನ ಕೋರ್ಟ್ ಇಂದನೋ ಅಥವಾ ಸರ್ಕಾರದಿಂದ ಬಂದರೆ ಚೆನ್ನಾಗಿರುತ್ತೆ. ಅಲ್ಲಿವರೆಗೂ ನಾವು ಕಾಯೋಣ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ನಿಮಗೆಲ್ಲ ಗೊತ್ತಿದೆ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಆಗಿದೆ. ಸೊ ನಾಳೆ ದಿವಸ ಏನಾದರೂ ಬಂದು ಏನಾದರೂ ಗಲಾಟೆ ಮಾಡಿದ್ರೆ ನಮಗೆ ನಾವೇ ರೆಸ್ಪಾನ್ಸಿಬಿಲಿಟಿ ಆಗಿರಬೇಕಾಗುತ್ತೆ. ಈಗ ಕಂಪ್ನಿಯವರು ಈ ಡೈರೆಕ್ಟ್ ಅನ್ನೋ ಪದನ ತಂದಿರೋದು ಇದರಿಂದ ಏನು ಲೂಪ್ ಹೋಲ್ ಇದೆಯಾ ಏನೋ ಗೊತ್ತಿಲ್ಲ. ಇದರಿಂದ ನಾನು ಈಗಲೂ ಹೇಳ್ತಿದ್ದೀನಿ, ಇದರಿಂದ ನಮ್ಮ ರೈಡರ್ಸ್ಗೆ ಒಳ್ಳೇದಾಗುತ್ತೆ ಅಂತಾರೆ ನಾನು ಕಂಪ್ನಿಯವ್ರಿಗೆ ತುಂಬ thank you ಅಂತೀನಿ. ಇದರಿಂದ ನಮ್ಮ ರೈಡರ್ಸ್ಗೆ ಏನಾದರೂ ಕೆಟ್ಟದಾಗುತ್ತೆ ಅಂತಂದರೆ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ನ ಮಾಡ್ತೀವಿ, ನೋಡೋಣ ಏನಾಗುತ್ತೆ ಅಂತ. ಈಗ ಈ ಡೈರೆಕ್ಟ್ ಬೈಕ್ ಡೈರೆಕ್ಟ್ ಅನ್ನೋ ಪದದ ಅರ್ಥ ನಾನು ಮೊದಲೇ ನಾನೇನೋ ಅಂದ್ಕೊಂಡಿದ್ದೆ, ಬಟ್ ಇದರ ಅರ್ಥ ಏನಂತಂದರೆ ಕಸ್ಟಮರ್ ಪೇ ಮಾಡುವಂಥ ಅಮೌಂಟು ಡೈರೆಕ್ಟಾಗಿ ರೈಡರ್ಸ್ಗೆ ಹೋಗಬೇಕು. ಏನಕ್ಕೆ ಅಂತಂದರೆ ಈ ಅಮೌಂಟಿಂದ ಅವ್ರಿಗೆ ಜೀವನೋಪಾಯ ರೂಪಿಸ್ಕೊಳ್ಬಹುದು. ಅಂದರೆ ತುಂಬ ಕಷ್ಟದಲ್ಲಿದ್ದಾರೆ, ಇದರಿಂದ ಅವ್ರಿಗೆ ಒಂದು ಹೆಲ್ಪ್ ಆಗುತ್ತೆ.
ಅನ್ನೋದು ಇವರು ಒಂದು ಸ್ಟೇಟ್ಮೆಂಟ್ ಅಂತ ಹೇಳ್ಬಹುದು. ಬಟ್ ಇದ್ರ ಬಗ್ಗೆ ನಿಮಗೇನಾದ್ರು ಹೆಚ್ಚಿನ ಮಾಹಿತಿ ಇದ್ದರೆ, ಓಕೆನಾ, ನನಗೆ ನನಗಿದು ಅರ್ಥ ಆಗಿದೆ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ನ ಮಾಡಿ ತಿಳಿಸ್ಕೊಡಿ. ನಮ್ಮ ನಿಮ್ಮಿಂದ ಒಂದೊಂದಷ್ಟು ಜನಕ್ಕೆ ಗೊತ್ತಾಗುತ್ತೆ. ಬಟ್ ಏನಂತಂದರೆ, ನಾನು ಈಗಲೂ ನಾನು ಕಂಪ್ನಿಯವ್ರ ಹತ್ರ ಆಗಲಿ ಇಲ್ಲಾಂದರೆ ರೈಡರ್ಸ್ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಸ್ವಲ್ಪ ದಿವಸ ತಾಳ್ಮೆಯಿಂದ ಇರೋಣ. ಏನಕ್ಕಂತಂದರೆ ಈಗ ನಮಗೆ ಲೀಗಲಾಗಿ ಬಂದಿದೆ ಅಂತಂದರೆ ನಾವು ಲೀಗಲಾಗಿ ಆರಾಮಾಗಿ ಯಾರೂ ನಮ್ಮನ್ನು ಕೇಳಂಗಿರಲ್ಲ, ಯಾರೂ ನಮ್ಮನ್ನು ಪ್ರಶ್ನೆ ಮಾಡೋಂಗಿರಲ್ಲ, ಆರಾಮಾಗಿ ನಾವು ಕೆಲಸ ಮಾಡ್ಕೊಬೋದು. ಈಗ ನಾವು ನಮಗೆ ಕಷ್ಟ ಇದೆ, ಕಮಿಟ್ಮೆಂಟ್ ಇದೆ ಅಂದ್ಬಿಟ್ಟು ಈಗ ನಾವು ಬಂದೀವಿ ಮಾಡ್ತಿದೀವಿ ಅನ್ನೋಕೆ ಯಾರಾದರೂ ಬಂದು ಏನಾದರೂ ಪ್ರಶ್ನೆ ಮಾಡಿದಾಗ ನಮ್ಮ ಹತ್ರ ಏನು ಡಾಕ್ಯುಮೆಂಟ್ಸ್ ಇದೆ, ನಂದು ಇಷ್ಟೇ ಪ್ರಶ್ನೆ, ಏನು ಡಾಕ್ಯುಮೆಂಟ್ಸ್ ಇದೆ, ಈ ಥರ ಕಂಪ್ನಿಯವ್ರು ಹೇಳಿದ್ರು ನಾವು ಮಾಡ್ತಿದ್ದೀವಿ ಅಂತಂದರೆ ಅದು ಆಗಲ್ಲ. ಸೊ ದಯವಿಟ್ಟು ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನು ಅಪ್ಡೇಟ್ಗಳು ಬರುತ್ತೆ ಅಂತ. ಇದು ಪ್ರತಿದಿನ ಪ್ರತಿದಿನ ಇದ್ರ ಬಗ್ಗೆ ಅಪ್ಡೇಟ್ಸ್ ಹೋಗ್ತಾನೆ ಇದೆ. ಸೊ ಇನ್ನೊಂದೇನಪ್ಪ ಅಂದರೆ, ಈಗ ನಾನು ಕೇಳ್ಪಟ್ಟ ಸುದ್ದಿ ಏನಪ್ಪ ಅಂದರೆ, ಆಟೋ ಎಲ್ಲ ಸಂಘಟನೆ ಕಲೆ ಕಡೆಯಿಂದನೂ ಆರ್ ಟಿ ಒ ಆಫೀಸ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಹೋಗಿ ಇದು ಮಾಡಿದ್ದಾರೆ ಅಂತ ಗೊತ್ತಾಯಿತು. ಅದ್ರ ಬಗ್ಗೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಹೇಳೋದು ಇಷ್ಟೇ, ನಾವು ಈ ಬೈಕ್ ಡೈರೆಕ್ಟ್ ಆಗಲಿ, ಬೈಕ್ ಇನ್ನೊಂದಾಗಲಿ, ಮತ್ತೊಂದಾಗಲಿ, ಏನೇ ಕಂಪ್ನಿಯವ್ರು ತರಲಿ, ಅದು ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೆ ಗೊತ್ತಿರೋ ಪ್ರಕಾರ ಸುಳ್ಳು. ಏನಕ್ಕೆ ಅದರಿಂದ ಕಂಪ್ನಿಯವ್ರಿಗೆ ಏನೋ ಬೆನಿಫಿಟ್ ಇದ್ದೇ ಇರ್ತದೆ. ಬಟ್ ಒನ್ ಟೈಮ್ ಒನ್ ಟೈಪಲ್ಲಿ ಯೋಚನೆ ಮಾಡಿದ್ರೆ ಇದು ನಮ್ಗೆ ಒಳ್ಳೇದೇ, ಇಲ್ಲ ಅಂತ ಹೇಳಲ್ಲ. ಎಷ್ಟೋ ಜನ ಕಷ್ಟಪಟ್ಟು ದುಡ್ಕೊಳ್ಳೋದಕ್ಕೆ ಇದು ಇದ ಒಳ್ಳೇದೇ, ದುಡ್ಕೊಬೋದು. ಬಟ್ ಏನೇ ಆಗಲಿ ನಾಳೆ ದಿವಸ ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು. ಆ ರೀತಿ ನಾವು ದುಡ್ಕೊಬೇಕನ್ನೋದೇ ನಮ್ಮ ಒಂದು ಇದು. ಯಾಕಂದರೆ ನಾವು ಸ್ವತಂತ್ರವಾಗಿ ದುಡ್ಕೋಬೇಕು, ಯಾಕೆ ಬೇರೆಯವ್ರ ಹತ್ರ ಅನ್ಸ್ಕೊಂಡು ದುಡ್ಕೋಬೇಕು? ಸೊ ಆ ರೀತಿ ನಮಗೊಂದು ಪ್ಲ್ಯಾಟ್ಫಾರ್ಮನ್ನು ಕ್ರಿಯೇಟ್ ಮಾಡ್ಕೊಡಿ ಅಂತ ನಿಮ್ಮ ಹತ್ರ ನಾವು ಮನವಿ ಮಾಡ್ಕೊತೀವಿ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಏನೇ ಅಪ್ಡೇಟ್ ಬಂದರೂ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬಾಯ್ ಫ್ರೆಂಡ್ಸ್.